ಖುಷಿ ಆಗುತ್ತೆ. ಅಂದರೆ ಒಂದು ಟ್ರೇಲರಿಗೆ ಒಂದು ಬಂದಿರೋ ರೆಸ್ಪಾನ್ಸ್ ನೋಡಿದ್ರೆ ಭಾಳ ಸಂತೋಷ ಆಗುತ್ತೆ.
ಹ್ಞೂ ಓಕೆ
ಯಾಕೆಂದರೆ ಯಾವುದೇ ಒಂದು ಕೆಲಸನ ಆನೆಸ್ಟಾಗಿ ಮಾಡಿದಾಗ ಅದನ್ನು ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸ್ಬೇಕು ಅನ್ನೋ ಹಂಬಲ ಎಲ್ರಿಗೂ ಇರುತ್ತೆ.
ಹ್ಞೂ ಓಕೆ
ಆಮೇಲೆ ಹಾಗಂತ ಇದು ಏನೋ ನಮಗೆ ಹುಚ್ಚು ಹುಚ್ಚು ಕಲ್ಪನೆಗಳಿಲ್ಲ.
ಹ್ಞೂ
ಆ್ಯಸ್ ಅ ತಂಡ ಆಗಿ ಇದು ಇದು ಒಂದು ಒಂದಷ್ಟು ಜನರಿಗೆ ತಲುಪಬೇಕು ಅಂದರೆ ನಾವು ನಾವು ಪ್ರಾಮಾಣಿಕವಾದ ಕೆಲಸನ ತಲುಪಿಸ್ಬೇಕು ಅನ್ನುವ ಒಂದು ಎಕ್ಸೈಟ್ಮೆಂಟ್, ಒಂದು ಧಾವಂತ ಅಂತ ಏನು ಹೇಳ್ತೀರಿ ಅದೆಲ್ಲವೂ ಇದೆ.
ಹ್ಞೂ ಹ್ಞೂ
ನೋಡಿದವ್ರು ಎಲ್ಲರೂ ಮೆಚ್ಕೋತಾ ಇದ್ದಾರೆ, ಭಾಳ ಸಂತೋಷ ಆಗ್ತಾಯಿದೆ.
ಓಕೆ ಹಾಂ
ಫೆಬ್ರವರಿ ಹದಿನಾರಕ್ಕೆ ಅಷ್ಟೇ ಜನ ಬಂದು ಅವರ ಒಂದು ಇದನ್ನು ಎಕ್ಸ್ಪ್ರೆಸ್ ಮಾಡಿದ್ರೆ ನಮಗಿನ್ನೂ ಸಂತೋಷ ಆಗುತ್ತೆ.
ಹಾಂ ಸರ್, ನನ್ನ ಕಮೆಂಟ್ಗಳು ಓದೋ ಆಸೆ ಸರ್. ಯಾವ ಸಿನಿಮಾದು ಇಂಟರ್ವ್ಯೂ ಮಾಡಿದ್ರು ಕೂಡ ಕಮೆಂಟ್ಗಳೇನಿರುತ್ತೆ ಟ್ರೈಲರಲ್ಲಿ ಜನ ಯಾವ ರೀತಿ ರಿಯಾಕ್ಟ್ ಮಾಡಿರ್ತಾರೆ ಅಂತೇಳಿ.
ಕರೆಕ್ಟ್ ಕರೆಕ್ಟ್.
ಬಟ್ ಅಷ್ಟು ಕಮೆಂಟ್ಗಳನ್ನು ನೋಡಿದ್ರೆ ಎಲ್ಲರೂ ಕೂಡ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ.
ಹ್ಞೂ
ಇದು ಬೇರೆಯದ್ದೇ ಲೆವೆಲ್ನ ಸಿನಿಮಾ, ಹಂಡ್ರೆಡ್ ಪರ್ಸೆಂಟ್ ನಾವು ಕೊಟ್ಟ ಕಾಸಿಗೆ ಮೋಸ ಇಲ್ಲ ಅಂತ ಕೂಡ ಜನ ಮಾತನಾಡ್ಕೊಳ್ತಿದ್ದಾರೆ. ಇದು ನೀವು ಕೂಡ ಈ ಸಿನಿಮಾದಲ್ಲಿ ಒಬ್ಬ ಪ್ರಮುಖ ಪಾತ್ರಧಾರಿಯಾಗಿದ್ದೀರಾ, ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ ಅಂತ ಹೇಳಿ?
ತುಂಬ ಖುಷಿ ಇದೆ ಮೇಡಮ್. ಅದಕ್ಕೆಲ್ಲದಕ್ಕೂ ಕಾರಣ sandeep sunkad ಅವ್ರು ಮಾಡಿರುವ ಕಥೆ.
ಹಾಂ
ಅವರು ಒಂದು ಕಥೆಯೊಂದು ಸೃಷ್ಟಿ ಮಾಡಿದಾರಲ್ಲ, ಅದು ಭಾಳ ಇಂಟ್ರೆಸ್ಟಿಂಗ್ ಆದ ಕಥೆ.
ಹ್ಞೂ
ಅಂದರೆ ಅದೊಂದು ಬರೀ ಕ್ರೈಮಿನ ಕಥೆ ಅಲ್ಲ, ಒಂದು ಎಮೋಷ್ನಲ್ ಥ್ರಿಲ್ಲರ್ ಅದು.
ಹ್ಞೂ ಹ್ಞೂ ಹ್ಞೂ
ಒಂದು ಪಾತ್ರ ಇದೆ, ಆ ಪಾತ್ರಕ್ಕೆ ಬೇರೆ ಬೇರೆ ಥರದ ಆಯಾಮಗಳಿದ್ದಾವೆ, ಡೈಮೆನ್ಷನ್ಸ್ ಇದೆ.
ಹ್ಞೂ
ಅದ್ರ ಸುತ್ತಮುತ್ತ ಬೇರೆ ಬೇರೆ ಪಾತ್ರಗಳಿಗೆ, ನನ್ನ ಪಾತ್ರ ಇರ್ಬೋದು, ನಿಧಿ ಅವರ ಪಾತ್ರ ಇರ್ಬೋದು, ವಿನಯ್ ಅವ್ರ ಪಾತ್ರ ಇರ್ಬೋದು, ಶ್ರೀಹರ್ಷ ಅವ್ರ ಪಾತ್ರ ಇರ್ಬೋದು, ಅಥವಾ ಸುಜಯ್ ಶಾಸ್ತ್ರಿ ಅವ್ರ ಪಾತ್ರ ಇರ್ಬೋದು, ಅಥವಾ ಹರಿಣಿ ಅವರ ಪಾತ್ರ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಎಲ್ಲರ ಪಾತ್ರವೂ ಅದರ ಸುತ್ತಮುತ್ತ ನಡೆಯುವ ಒಂದು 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 ಸ್ಥಿತಿ, ಒಂದು ಆವರಣ ಇದೆಯಲ್ಲ, ಅದನ್ನು ಭಾಳ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ ಸಂದೀಪು.
ಹ್ಞೂ ಓಕೆ
ಆ ಆವರಣಕ್ಕೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದಾಗ ನೀವು ಏ ಭಾರಿ ಖುಷಿ ಆಗುತ್ತೆ ನಿಮಗೆ.
ಹಾಂ ಓಕೆ
ನೀವು ಈ ಥರದ್ದೊಂದು ಜರ್ನಿ ಮಾಡಿದೀವಲ್ಲ, ನಮಗೂ ಸಂತೋಷ ಆಗುತ್ತೆ, ನಿಜವಾಗ್ಲೂ ಸಂತೋಷ ಆಗುತ್ತೆ.
ಓಕೆ ಯಾಕೆ ಸರ್ ಈ ಕತೆ ಈ ಥರ ಇದೆ ಅಂತ ಹೇಳಿ ನೀವು ಇದರಲ್ಲಿ I guess ನೀವು ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಯಾಕೆ ಈ ಕತೆ ನಿಮಗೆ ಇಷ್ಟ ಆಯಿತು? ನೀವು ಯಾಕೆ ಒಪ್ಕೊಂಡ್ರಿ? ಸ್ಟಾರ್ಟಿಂಗ್ ಅವ್ರು ಬಂದು ಕತೆ ಹೇಳಿದಾಗ ನಿಮಗೆ ಈ ಸಿನಿಮಾದಲ್ಲಿ ನಾನು ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಅಂತ ಹೇಳಿ?
ನನಗೆ ಫಸ್ಟ್ ಸ್ಟಾರ್ಟಿಂಗ್ ಕತೆ ಹೇಳಿದಾಗ ಸ್ವಲ್ಪ ಹಿಂಗೆ ಅನ್ನಿಸ್ತು.
ಹಾಂ
ಕಾರಣ ಏನು ಅಂದರೆ, ಸಂದೀಪು ಮತ್ತು ವಿಶ್ವಜಿತ್ ಇದ್ದಾರೆ, ಕ್ಯಾಮ್ರಾಮನ್ ಇದ್ದಾರಲ್ಲ, ಅವ್ರು ನನಗೊಂದು ಐದಾರು ವರ್ಷದಿಂದ ಪರಿಚಯ.
ಹಾಂ ಹಾಂ
ಅವ್ರು ಎಂಥ ಕಾಮಿಡಿ ಅಂದರೆ ಅವ್ರಿಗಿಬ್ಬರಿಗೂ ಸಿಕ್ಕಾಪಟ್ಟೆ ಸೆನ್ಸ್ ಆಫ್ ಹ್ಯೂಮರ್ ಇದೆ.
ಹಾಂ
ನಾನು ಯಾವುದೋ ಒಂದು ಬೇರೆ ಥರದ ಹಾಸ್ಯ ಅಂದರೆ ಕಾಮಿಡಿ ಇರುವ ಅಪ್ರೋಚ್ ಇರುವ ಒಂದು ಪಾತ್ ಒಂದು ಪಿಕ್ಚರ್ ಮಾಡ್ತಾಯಿದ್ದಾರೆ ಅಂದ್ಕೊಂಡಿದ್ದೆ.
ಹ್ಞೂ
ಬಟ್ ಇವ್ರು ನೋಡಿದ್ರೆ ಈ ಥರದ್ದೊಂದು ಮಾಡಿದರು.
ಹ್ಞೂ ಓಕೆ
ಅದಾದಮೇಲೆ ಇದರಲ್ಲಿ ರಘು ಸರ್ ಆ್ಯಕ್ಟ್ ಮಾಡ್ತಾರೆ ಅಂದರು.
ಹಾಂ
ನಾನು ಫಸ್ಟ್ ಎರಡನೇ ಪಾಯಿಂಟ್ ಕೇಳಿದ್ದು ಪೊಲೀಸ್ ಪಾತ್ರ ಮಾಡ್ಬೇಕಮ್ಮ ಮತ್ತೆ ಅಂದೆ.
<laughs> ಹೌದೌದು.
ಯಾಕಂದರೆ ಗರುಡ ಗಮನದಲ್ಲಿ ಮಾಡಿದ್ದೆ ನಾನು, ಲವ್ ತ್ರೀ ಸಿಕ್ಸ್ಟಿಲೂ ಮಾಡಿದ್ದೆ.
ಹಾಂ
ಬಟ್ ಇದರಲ್ಲಿ ಬೇರೆ ಥರದ ಪಾತ್ರ ಇದು.
ಹಾಂ
ಅಂದರೆ ಅವನು, ನಾನು ಫಸ್ಟ್ ಟೈಮ್ ನನ್ನ ಊರು ಬಾಗಲಕೋಟೆ, ಫಸ್ಟ್ ಟೈಮ್ ನಾನು ಆ ಭಾಷೆ ಮಾತಾಡಿದ್ದೀನಿ ಕಂಪ್ಲೀಟಾಗಿ.
ಹ್ಞೂ ಓಕೆ ಸೂಪರ್.
ಸೊ ಅದೊಂದು ಖುಷಿ ಇದೆ.
ಹಾಂ
ಮತ್ತು ರಘು ಸರ್ ಥರದ ಆ್ಯಕ್ಟರ್ ಜೊತೆಗೆ ಒಂದು ಕೆಲಸ ಮಾಡೋದೊಂದು ಸಂತೋಷ ಇರುತ್ತೆ ನಿಮಗೆ.
ಹಾಂ
ಹಾಗಾಗಿ ಇದು ಭಾಳ ಎಕ್ಸೈಟಿಂಗ್ ಆಗಿದೆ, ಕಥೆಯಾಗೂ ಎಕ್ಸೈಟಿಂಗ್ ಆಗಿದೆ ಒಟ್ಟು ಇದರ.
ಹಾಂ.
ಆಮೇಲೆ ಈ ಆ್ಯಕ್ಟ್ರುಗಳಿಗೆ ಏನು ಅಂದರೆ ಮೇಡಮ್, ನನ್ನ ಥರದ ಆ್ಯಕ್ಟ್ರುಗಳಿಗೆ ಪ್ರಾಸೆಸ್ ತುಂಬ ಮುಖ್ಯ ಆಗುತ್ತೆ.
ಹ್ಞೂ. ಓಕೆ.
ಅಂದರೆ ಆ ಸಿನಿಮಾ ಕತೆ ಹೇಳಿ ಆ ಕಥೆ ಆ ಪಿಕ್ಚರ್ ರಿಲೀಸ್ ಆಗುವವರೆಗಿನ ಪ್ರಾಸೆಸ್ ಇದೆಯಲ್ಲ, ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ. ಹ್ಞೂ. ಓಕೆ.
ಆ ಶೂಟಿಂಗಿನ ಪ್ರಾಸೆಸ್ಸು, ಆ ಪಾತ್ರ ಪಾತ್ರ ಇನ್ನೊಂದು ಪಾತ್ರ ಜೊತೆಗೆ ಹೆಂಗೆ ವ್ಯವಹರಿಸುತ್ತೆ, ಆ ಪ್ರಾಸೆಸ್ನ ಎಂಜಾಯ್ ಮಾಡೋದಕ್ಕೆ ನಾವು ಟ್ರೈ ಮಾಡ್ತಾಯಿರ್ತೀವಿ.
ಹಾಂ. ಹಾಂ. ಓಕೆ.
ಸಂದೀಪು ಮತ್ತು ಈ ವಿಶ್ವ ಎಲ್ಲ ನನಗೆ ಪರಿಚಿತರಾಗಿದ್ದರಿಂದ ಈ ಪ್ರಾಸೆಸ್ನ ತುಂಬ ಎಂಜಾಯ್ ಮಾಡ್ಬೋದು ನಾನು ಅನ್ನುವ ಒಂದು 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 ಸೆಲ್ಫಿಶ್ ಇದು ಇರುತ್ತೆ.
ಹಾಂ. ಹಾಂ. ಓಕೆ.
ಹಾಗಾಗಿ ನಾನು
ಒಪ್ಕೊಂಡ್ರಿ.
ಒಪ್ಕೊಂಡು ಒಪ್ಕೊಂಡಿದ್ದಲ್ಲ, ನಾನು ಮಾಡೇ ಮಾಡಿ ಮಾಡ್ತಿದ್ದೆ.
ಹಾಂ. ಮತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.